ಕೇವಲ ಒಂದೇ ಒಂದು ಚಮಚ ಈ ಪುಡಿ ನೋಡಿ ಹಾಕಿದ್ರೆ ಸಾಕು, ನಿಮ್ಮ ಮುಖದ ಮೇಲಿರೋ ಇಷ್ಟು ವರ್ಷದ ಹಳೆಯ ಬಂಗು, ಪಿಂಪಲ್ಸ್ ಇತ್ತು, ಮಾರ್ಕ್ ಇತ್ತು, ಸ್ಕಿನ್ನು ಡಲ್ಲಾಗಿದೆ, ಅನ್ಈವನ್ ಸ್ಕಿನ್ ಟೋನ್ ಇದೆ, ನಾವು ಕಪ್ಪುಗಿದ್ದೀವಿ ಅನ್ನೋರಿಗೆ ರಾಮಬಾಣ ಈ ಕೇವಲ ಒಂದೇ ಒಂದು ಚಮಚದ ಪುಡಿ. Welcome to Hema Nagaraj Vlogs. ನಾನು ಹೇಮಾ. ಜಾದು ಮಾಡೋ ಪೌಡರ್ ಇದು, ಜಾದು ಮಾಡೋ ಪೌಡರ್. ಈಗಾಗಲೇ ನಾನು ನಿಮಗೆ ಇಂಟ್ರಡಕ್ಷನಲ್ಲಿ ಹೇಳಿದ್ದೀನಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಸುಮಾರು ಜನ ಹೇಮಾ ನಾವು ಬೆಳ್ಳಗೆ ಹಾಕಬೇಕು, ಬೆಳ್ಳಗೆ ಹಾಕಬೇಕು, ಯಾವ್ದಾದ್ರು ಪೌಡರ್ ಹೇಳಿ, ಪೌಡರ್ ಹೇಳಿ ಅಂತ. ಎಸ್, ಈಗ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡಾಗ ಫಿಲ್ಮ್ ಸ್ಟಾರ್ಸು, ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಸು ನಿಮಗೆ ಗೊತ್ತಿರುತ್ತೆ, ಸ್ಟಾರ್ಟಿಂಗ್ ಹಿಂಗಿರ್ತಾರೆ, ಆಮೇಲೆ ಹಿಂಗಾಗ್ತಾರೆ ಅಲ್ವಾ? ಅದು ಬರೀ ಸ್ಕಿನ್ ವೈಟ್ನಿಂಗಿಗೆ ಮಾತ್ರ ಅವ್ರು ಯೂಸ್ ಮಾಡೋದು, ಗ್ಲೋಗೆ, ಸ್ಕಿನ್ ವೈಟ್ನಿಂಗ್ಗೆ. ಅಕಸ್ಮಾತ್ ಪಫಿನೆಸ್ ಇದೆ, ಸೊ ಗ್ಲೂಕೋಥೈನ್ ಅಂತ ಯೂಸ್ ಮಾಡ್ತಾರೆ. ಅದ್ರ ಟ್ಯಾಬ್ಲೆಟ್ಸು, ಕ್ರೀಮ್ಸು ಎಲ್ಲ. ಅದ್ರ ಟ್ಯಾಬ್ಲೆಟು ಅಷ್ಟು ಎಫೆಕ್ಟಿವ್ ಇಲ್ಲ, ಕ್ರೀಮು ಅಷ್ಟು ಎಫೆಕ್ಟಿವ್ ಇಲ್ಲ. ಬಟ್ ಅದರ ಇಂಜೆಕ್ಷನ್ಸು, ಇವಾಗ ನನಗೆ ಇಲ್ಲಿ ಬೆಳ್ಳಕ್ಕಾಗಬೇಕು ಅಂದರೆ ಇಲ್ಲಿ ಇಂಜೆಕ್ಷನ್ ಹಾಕ್ತಾರೆ, ಇಲ್ಲಿ ಬೆಳ್ಳಕ್ಕಾಗಬೇಕು ಇಲ್ಲಿ ಇಂಜೆಕ್ಷನ್ ಹಾಕ್ತಾರೆ. ಈಗ ಫಿಲ್ಮ್ ಸ್ಟಾರ್ಸು ಅವರು ಏನಂತೀವಿ, ಅವ್ರ ಪ್ರೊಫೆಷನ್ ಅದು, ಅವ್ರು ಚೆನ್ನಾಗಿ ಕಾಣಲೇಬೇಕು, ಅವ್ರು ಬೆಳ್ಳಗೆ ಕಾಣಲೇಬೇಕು, ಒಂದು ಏನಂತೀವಿ ಯಂಗಾಗಿ ಕಾಣಬೇಕು ಇವನ್ ಆಫ್ಟರ್ 40s ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಆ ಥರ ಟ್ರೀಟ್ಮೆಂಟ್ಸ್ ಎಲ್ಲ ಮಾಡ್ಕೊಳ್ತಾರೆ. ಬಟ್ ನಮ್ಮಂಥವ್ರ ಕೈಲಿ ನಮಗೂ ಇಷ್ಟ ಬೆಳ್ಳಕ್ಕಾಗೋಕ್ಕೆ, ಆರ್ಗ್ಯಾನಿಕ್ ವೇಯಲ್ಲಿ, ಕೆಮಿಕಲ್ ಪೀಲಿಂಗು, ಲೇಸರು ಅದೆಲ್ಲ ಇಲ್ಲದೆ ಜಾಸ್ತಿ ದುಡ್ಡು ಖರ್ಚು ಮಾಡಬಾರ್ದು. ಯಾವ ರೀತಿ ಮಾಡ್ಕೊಳ್ಳೋದು? ಆರ್ಗ್ಯಾನಿಕ್ಕು ಮತ್ತು ಏನಂತೀವಿ ಕೆಮಿಕಲ್ ಫ್ರೀ ಇರಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ಈ ರೆಮಿಡಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಸತತವಾಗಿ ಮಾಡ್ಕೊಂಡು ಬಂದರೆ ನಿಮ್ಮ skin pigmentation, dark spots, pimple, pimple marks ಎಲ್ಲ ಮಂಗಮಾಯ ಆಗುತ್ತೆ. ಬಟ್ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು, ಆಯಿತಾ? Welcome to Hema Nagaraj Vlogs ಅಂತ ಹೇಳ್ತಾ ನಾನು ಏನೇನು ರೆಮಿಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು. ಬಾಂಡೆ ಇಟ್ಟಿದ್ದೀನಿ, ಅಂದರೆ ಐರನ್ ಪ್ಯಾನು, ಅದಕ್ಕೆ ಸ್ವಲ್ಪ ಆಲಮ್ ಹಾಕ್ಕೊಳ್ತಾ ಇದ್ದೀನಿ. ಸ್ಕಿನ್ ವೈಟ್ನಿಂಗ್ ಪೌಡ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಅದನ್ನು ಮಾಡ್ಕೊಳ್ತಾ ಇದ್ದೀನಿ, ನೋಡಿ. ಪ್ರೀವಿಯಸ್ ವೀಡಿಯೋ ತೋರಿಸಿದ್ದೆ, ಇದು ಬೆಳ್ಳಕ್ಕಿದೆ. ನಮಗೆ ಬಂದಿರೋ ಪೌಡರ್ ನೋಡಿ ಕಪ್ಪುದು, ಅದೇ ಸ್ಕಿನ್ ವೈಟ್ನಿಂಗ್ ಪೌಡರ್ದು ಸೀಕ್ರೆಟ್. ಓಕೆ, ಇದಕ್ಕೆ ಮಾಡಿಡೋಕೆ ಬರೋಲ್ಲ, ಶುದ್ಧೀಕರಣ ಮಾಡಿರೋದಿದೆ ನನ್ನ ಹತ್ರ ಸ್ಫಟಿಕ, ಬಟ್ ಯೂಸ್ ಮಾಡೋಂಗಿಲ್ಲ, ಇದೇ ಯೂಸ್ ಮಾಡಬೇಕು. ಓಕೆ, ಇದು ಸಾಕು ನನಗೀಗ. ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ ನೋಡಿ, ಇದು ಎತ್ತಿಟ್ಕೊಂಡ್ಬಿಡ್ತೀನಿ ನಾನು, ಆಯಿತಾ? ಏನೂ ಆಗೋಲ್ಲ, ಇದು ಡ್ರೈ ಆದಮೇಲೆ, ಸೊ ಅದು ಕಂಪ್ಲೀಟಾಗಿ ಡ್ರೈ ಆಗಲಿ, ಆ ಬಬಲ್ಸ್ ಎಲ್ಲ ಸ್ಟಾಪ್ ಆಗಲಿ. ಈ ಮೆಥಡ್ ಬಂತು ಅಂದರೆ ನಿಮಗೆ ಸ್ಕಿನ್ ವೈಟ್ನಿಂಗು ಎಷ್ಟು ವರ್ಷ ಬೇಕಾದ್ರೂ ಇಟ್ಕೊಳ್ಬೋದು, ಏನೂ ಆಗೋಲ್ಲ. ಬಟ್ ಈ ಮೆಥಡ್ ಕರೆಕ್ಟಾಗಿ ಮಾಡ್ಬೇಕು ನಾವು, ಯಾಕಂದರೆ ಇದು ಬಬಲ್ ಬರಬೇಕಾದ್ರೆ ಸ್ಟವ್ ಆರಿಸ್ಬಿಟ್ಟು ಮಾಡೋಕ್ಕೆ ಆಗಲ್ಲ, ಎಲ್ಲ ಗಂಟು ಗಂಟಾಗೋಗ್ಬಿಡುತ್ತೆ ನೋಡಿ.
ಇದು ಕಂಪ್ಲೀಟಾಗಿ ಆರಲಿ ಇದನ್ನು, ಆಯಿತಾ? ನೋಡಿ, ಕಂಪ್ಲೀಟಾಗಿ ಆ ಬಬಲ್ ಬಬಲ್ ಆರಬೇಕು. ನೋಡಿ, ಕಂಪ್ಲೀಟಾಗಿ ಆರಿದೆ. ಇದು ನೋಡಿ ರಟ್ಟು ಬಂದಂಗೆ ಬರ್ತಿದೆ. ಸ್ವಲ್ಪ ಹೊತ್ತು ಬಿಟ್ಟರೆ ಪೌಡ್ರ್ ಆಗೋಗುತ್ತೆ, ಆಯಿತಾ? ಸೊ ಇದು ಕಂಪ್ಲೀಟಾಗಿ ಆರಲಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣ. ನನಗೆ ಈ ಬಾಂಡಿ ಅಂದರೆ ಈ ತವಾ ಬೇಕು, ಇದನ್ನು ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಕ್ಯಾಮ್ರಾನ ಹತ್ರ ತೊಗೊಂಡಿರ್ತೀನಿ. ಈಗ ಇದೇ ತವಾನ ನಾನು ಸ್ಟವ್ ಆನ್ ಮಾಡ್ಕೊಂಡಿಲ್ಲ. 1 ಚಮಚ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, 1 ಚಮಚ ವನಶ್ರೀಯವರ ಕಸ್ತೂರಿ ಅರಿಶಿನ. ಈಗ ಸ್ಟವ್ ಆನ್ ಮಾಡ್ಕೊಳ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ತೀನಿ. ಎಲ್ಲಿವರೆಗೂ ಇದು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗೋವರೆಗೂ. ಓಕೆ, ಕಂಪ್ಲೀಟಾಗಿ ಡ್ರೈ ರೋಸ್ಟ್ ಆಗಬೇಕು, ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಬೇಕು. ಹಂಗಂತ ಹೈ ಫ್ಲೇಮಲ್ಲಿ ಮಾಡಬೇಡಿ. ನೋಡಿ ಈ ಕಲರ್ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾ ಹೇಳ್ದಂಗೆ ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ. ಸೊ ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಇದು ಕಂಪ್ಲೀಟಾಗಿ ಆರಬೇಕು. ಆರಿದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣ. ನೋಡಿ, ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ತಣ್ಣಕ್ಕಾಗಿದೆ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕೋತೀನಿ, ಫೈನ್ ಪೌಡರ್ ಬರಲಿ ಅಂತ. ಇದನ್ನು ಲಾರ್ಜ್ ಕ್ವಾಂಟಿಟಿ ಈಕ್ವಲ್ ಮೆಜರ್ಮೆಂಟು, ನಾ ಹೇಳಿದ ಬ್ರ್ಯಾಂಡೇ ಹಾಕಬೇಕು. ಮತ್ತು ಶುದ್ಧೀಕರಣ ಮಾಡಿಕೊಂಡ ಸ್ಫಟಿಕ ಹಾಲ, ಓಕೆನಾ? ಇದನ್ನು ಫೈನ್ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ನೈಸ್ ಪೌಡರ್ ಬಂದಿದೆ ನಮಗೆ.
ನೋಡಿ ಎಷ್ಟು ಫೈನಾಗಿದೆ ಪೌಡರು ಫ್ರೆಂಡ್ಸ್. ನೋಡಿ, ಇದನ್ನು ಸುಮಾರು ನಾನು ಫೇಸ್ಗೆ ನೋಡ್ಕೊಳ್ಳಿ ಎಷ್ಟು ಬೇಕು ಅಷ್ಟು ಅಂತ. ಇದನ್ನು ಮತ್ತೆ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ ನಾನು, ನಿಮ್ಮ ಜೊತೆ ಹೇಳಿದ್ನಲ್ಲ. ಸೊ ಡೈಲಿ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಡ್ರೈ ಸ್ಕಿನ್ ಅವರು ಸ್ವಲ್ಪ ನೋಡ್ಕೊಳ್ಳಿ, ಇನ್ನೂ ಡ್ರೈ ಆಗಿಬಿಡುತ್ತಷ್ಟೇ. ಅವಾಗ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಓಕೆ, ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಇದಕ್ಕೆ ನಾನು ಸುಮಾರು 1 ಚಮಚದಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ನೋಡ್ಕೊಳ್ತೀನಿ ಅದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ. ನೋಡಿ, ಸುಮಾರು 1ರಿಂದ 1.5 ಚಮಚ ಹಾಕ್ಕೊಂಡಿದ್ದೀನಿ ಹಾಲು. ಸೊ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಈ ಟೈಮಲ್ಲಿ ನೀವು ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ ನಿಮ್ಮ ಡ್ರೈ ಸ್ಕಿನ್ ಆದರೆ. ಅಂದರೆ ಎಲ್ಲ ಇವಾಗ ಫಸ್ಟ್ ಡ್ರೈ ಸ್ಕಿನ್ ಹೇಮ ನಮಗೆ ಅನ್ನೋರಿಗೆ ರಾಮಬಾಣ ಅಲೋವೆರಾ ಜೆಲ್ ಸ್ವಲ್ಪ ತಗೊಳ್ಳಿ. ನಾನು ಬರೀ ಡ್ರೈ ಸ್ಕಿನ್ ಅವ್ರಿಗೆ ಹೇಳ್ತಾ ಇದ್ದೀನಿ ಫಸ್ಟು. ಈ ಮೆಥಡ್ ನೀವು ಮಾಡೋದ್ರಿಂದ ನೀವು ಪಾರ್ಲರ್ನೇ ಮರೆತುಬಿಡಿ. ಸ್ವಲ್ಪ ಅಪ್ಲೈ ಮಾಡಿ, ಜಾಸ್ತಿ ಎಲ್ಲ ಚೂರು. ತುಂಬ ಡ್ರೈ ಇದೆ ಅಂತ ಹೇಳ್ತಾರಲ್ಲ ಅವ್ರಿಗೆ, ಆಯ್ಲಿ ಸೆನ್ಸಿಟಿವ್ ನೋಡ್ಕೊಳ್ಳಿ. ಬಟ್ ಎಲ್ಲರಿಗೂ ಪ್ಯಾಚ್ ಟೆಸ್ಟ್ ಅಪ್ಲೈ ಮಾಡಿದ್ನ. ಈಗ ಆ ಪೇಸ್ಟ್ ಏನು ಮಾಡಿಟ್ಕೊಂಡೆ ನಿಮಗೆ ಪೌಡ್ರ್ ಫಾರ್ಮು ತೋರಿಸಿದ್ದೀನಿ ಅಲ್ವಾ. ಸೊ ಈಗ ಇದನ್ನು ಅಪ್ಲೈ ಮಾಡ್ತಾ ಬರಬೇಕು. ಪ್ರತಿದಿನ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಪ್ರತಿದಿನ ನಿಮ್ಮ ಸ್ಕಿನ್ ನೀವೇ ಹೇಳ್ತೀರಾ, ಅಯ್ಯೋ ಇದು ನನ್ನ ಸ್ಕಿನ್ನೇನಾ ಅಂತ, ಅಷ್ಟು ಚೆನ್ನಾಗಾಗುತ್ತೆ. ಯಾವ 1 ಲಕ್ಷ 2 ಲಕ್ಷ ಬೇಡ, 50 ರೂಪಾಯಿ ಆಲಮು, 50 ರೂಪಾಯಿ ಕಸ್ತೂರಿ ಅರಿಶಿನ, ಕಡಲೆ ಹಿಟ್ಟು ಹಾಲು ಮನೇಲಿರುತ್ತೆ. ಐರನ್ ತವ ಒಂದು ತೊಗೊಳ್ಳಿ. ಈಗ ಎಲ್ಲರೂ ಐರನ್ ತವ ಇಟ್ಕೊಂಬಿಟ್ಟಿರ್ತಾರೆ. ಪೌಡ್ರು ಮಾಡಿ ಇಟ್ಕೊಳ್ಳಿ. ನೀವು ಇದಕ್ಕೆ ಹೋಗ್ಬೇಕಾ ಫಂಕ್ಷನ್ಗೆ, ನಾಳೆ ಫಂಕ್ಷನ್ಗೆ ಹೋಗಿ ಇವತ್ತು ರೆಡಿ ಆಗಿಬಿಡಿ. ಬೆಳಗ್ಗೆ ಎದ್ದು ಈ ಪ್ಯಾಕ್ ಹಾಕ್ಕೊಳ್ಳಿ ಸಾಕು. ಹೇಮಾ ದಿನಾ ಮಾಡ್ಬೋದಾ? ಎಸ್, ನಿಮ್ಮ ಮುಖನೇ ಹೇಳುತ್ತೆ, ಹೇಮಾ ಸಾಕು ಶೈನಿಂಗು ನಿಲ್ಲಿಸ್ಬಿಡಿ ಮುಖದಲ್ಲಿ ಅಂತ. ಅಲ್ಲಿವರೆಗೂ ನೀವು ಮಾಡ್ಕೊಳ್ಬೋದು ಇದನ್ನು. ಸೊ ಇದು ನಮ್ಮ ಆರ್ಗ್ಯಾನಿಕ್ ಆಯುರ್ವೇದ ಭಸ್ಮದಿಂದ ಮಾಡಿರೋ no side effect, zero chemical skin whitening powder. ನಿಮ್ಮ ಯಾವ್ಯಾವ ಫೇಶಿಯಲ್ ಮುಂದೆ ಇದು ಅದು ಝೀರೋ ಇದ್ರ ಮುಂದೆ.
ಓಕೆ, ಕೈ, ಕಾಲು, ಮುಖಕ್ಕೆ ಪ್ರತಿಯೊಂದು ಭಾಗಕ್ಕೂ ಹಚ್ಕೊಳ್ಬೋದು. ಒಂದು ಸ್ವಲ್ಪ ತಿಕ್ಕಾಗಿ ಹಾಕ್ಕೊಟ್ಟಿದ್ದೀನಿ ಪ್ಯಾಕು. ಸೊ ಮೀಡಿಯಮ್ ಆಗಿರಲಿ ಪ್ಯಾಕು, ತಿಕ್ಕಾಗೂ ಬೇಡ ತೆಳ್ಳಕ್ಕೂ ಬೇಡ. ಓಕೆ, ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಆಮೇಲೆ ನಾನು ಹೇಳಿದೆ ಇಂಗ್ಲೀಷ್ ಮೆಡಿಸಿನ್ಸ್ ಒಂದು ನಮಗೆ ಅದು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಗೊತ್ತು. ಎರಡನೇದು ಇದರಲ್ಲೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಕಮ್ಮಿ ಕಾಸ್ಟ್, ಅದು ಲಕ್ಷಾಂತರ ರೂಪಾಯಿ ಕೊಟ್ಟು ಸೈಡ್ ಎಫೆಕ್ಟ್ಸ್ ತೊಗೊಳ್ಬೇಕಾಗತ್ತೆ. ಎಲ್ಲಿಂದ ಒಂದು 50, 25,000 ತೊಗೊಂಡ್ಬರೋದು ಅಲ್ವಾ? ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಅದು ಡೆಫಿನೆಟ್ಲಿ ಇಂಪಾಸಿಬಲ್. ಆಮೇಲೆ ಈಗ ಕೆಮಿಕಲ್ ಫ್ರೀ ಕೇಳ್ತಾರೆ ಸುಮಾರು ಜನ, ಆರ್ಗ್ಯಾನಿಕ್ ಫೇಸ್ ಪ್ಯಾಕ್ ಹೇಳಿ ಅಂತ. ಇದನ್ನು ಮಾಡಿಟ್ಕೊಳ್ಳಿ. ನಿಮ್ಮ ಮಗಳು ಅಥವಾ ಮಗ ಯಾರಾದರೂ 18-20 ವರ್ಷದ ಮೇಲಿದ್ದವರು ಮೊಡವೆಗಳು ಮಾರ್ಕೆಲ್ಲ ಇತ್ತು ಅಂದರೆ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು, ಮಾಡಿ ಉಪಯೋಗಿಸ್ಕೊಳ್ಳಿ. ಇದೊಂದು 8ರಿಂದ 10 ನಿಮಿಷ ಆಗಲಿ, ಆಮೇಲೆ 8 ನಿಮಿಷ ಆಗಿದೆ. ನಿಮ್ಮದು ಡ್ರೈ ಸ್ಕಿನ್ ಇಲ್ಲ ಅಂದರೆ ತಲೆ ಕೆಡಿಸ್ಕೊಂಬೇಡಿ, ಡ್ರೈ ಇದ್ದವ್ರು ಮಾತ್ರ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಓಕೆ, ಕ್ಲಾರಿಟಿ ನಿಮ್ಗೆ ಈಗಲೇ ತೋರಿಸ್ತೀನಿ. ಎಷ್ಟು ಹತ್ರ ಆಗುತ್ತೋ ಅಷ್ಟು ಹತ್ರ ಝೂಮ್ ಮಾಡಿ ತೋರಿಸಿದೆ ನಿಮಗೆ. ನೋಡಿ, ಇದು ಈಗ ನಾನು ಕಂಡುಹಿಡಿದ ರೆಮಿಡಿ ಇದೆ. ಇದು ಸುಮಾರು ಹಳೇ ಕಾಲದ ರೆಮಿಡಿ, ಆಯುರ್ವೇದದಲ್ಲಿ ಭಸ್ಮ ಮಾಡ್ಕೊಂಡು ಮಾಡೋದು, ಆಯಿತಾ? ಮತ್ತು ಇನ್ನೊಂದು ವಿಷಯ ಶೇರ್ ಮಾಡೋಣ ಅಂದ್ಕೊಂಡೆ. ಕಮಲಾ ಹೊನ್ನಾವರ್ ಮ್ಯಾಮ್ ಅಂತಿದ್ದಾರೆ, ಅವ್ರಿಗಿನ್ನೂ ನಾನು ರಿಪ್ಲೈ ಮಾಡಿಲ್ಲ. ನಂಗೆ ತುಂಬ ಖುಷಿ ಆಗ್ತಿದೆ ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋದು. ಯಾಕೆ ಅಂದರೆ ಅವರ ಪಿಗ್ಮೆಂಟೇಷನ್ ನನಗೊಂದು ಚಾಲೆಂಜ್ ಆಗಿತ್ತು. ಅವ್ರಿಗೆ ಮುಲತಿ ಸೂಟ್ ಆಗಲಿಲ್ಲ, ಅವ್ರಿಗೆ ಜಾಕಾಯಿ ಸೂಟ್ ಆಗಲಿಲ್ಲ, ಅವ್ರಿಗೆ ಆಲಮ್ ಸೂಟ್ ಆಗಿಲ್ಲ. ಕೊನೆಗೆ ಅವ್ರಿಗೆ ಸೂಟ್ ಆಗಿದ್ದು ನಾನೊಂದು 3 ಆ್ಯಂಟಿ ಆಕ್ಸಿಡೆಂಟ್ದು ಒಂದು ಮಾಡಿದ್ದೆ, ಪಾಲಕ್, ಪುದೀನ, ಕೊತ್ತಂಬರಿ ಸೊಪ್ಪಿಂದು ಲೇಪನ ಮುಖದ್ದು. ಅದರಲ್ಲಿ ಅವ್ರಿಗೆ ವಾಸಿ ಆಗ್ತಿದೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರ ಕಮೆಂಟ್ಸ್ ಇದೆ ನೋಡಿ. ಸೊ ನಾ ಹೇಳ್ದಂಗೆ ಇವಾಗ ನನಗೆ ಸೂಟ್ ಆಗಿದೆಲ್ಲ ನಿಮ್ಗೆ ಸೂಟ್ ಆಗಬೇಕು ಅಂತಲ್ಲ, ಅಥವಾ ನಿಮಗೆ ಸೂಟ್ ಆಗಿರೋದೆಲ್ಲ ನನಗೆ ಸೂಟ್ ಆಗ ಒಂದು 10 ಭಾಗದ ಜನ ಇರ್ತಾರೆ. ಪಾಪ ಏನು ಮಾಡೋಕ್ಕಾಗತ್ತೆ, ಅವ್ರ ಸ್ಕಿನ್ ಆ ಥರ. ನಂಗೆ ತುಂಬ ಖುಷಿ ಆಯಿತು, ಯಾಕಂದರೆ ಮ್ಯಾಮ್ದು ಒಂದು ಚಾಲೆಂಜ್ ಆಗೋಗಿತ್ತು, ಹೇಮಾ ಏನು ಮಾಡೋದು ಸೆಟ್ ಆಗ್ತಿಲ್ಲ ನನಗೆ ಅಂತ ಹೇಳೋರು. ಸೊ ಅಟ್ ಲಾಸ್ಟ್ ಅವ್ರು ಸಕ್ಸಸ್ ಆಯಿತು ಅವ್ರಿಗೆ, ಅದೊಂದು ಖುಷಿ ಇದೆ ನನಗೆ. ಅವ್ರಿಗಿನ್ನೂ ನಾನು ರಿಪ್ಲೈಯು ಮಾಡೋದು, ಜಸ್ಟ್ ಕಮೆಂಟ್ ನೋಡಿದೆ ಅಷ್ಟೇ. ನೋಡಿ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಫ್ರೆಂಡ್ಸ್, ನಿಮ್ಗೆ ಗ್ಲೋ ಕಾಣ್ತಾ ಇರ್ಬೋದು.
ಇನ್ಮೇಲೆ ಪಾರ್ಲರ್ಗೆ ಹೋಗೋದೇ ಬೇಡ, ಸ್ಕಿನ್ನು ಅಷ್ಟು ಬ್ರೈಟ್ ಆಗುತ್ತೆ. ಇದಕ್ಕೆ ನಾನೇ ಸಾಕ್ಷಿ ಅಲ್ವಾ? ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿ, ಯೂಟ್ಯೂಬಲ್ಲಿದೆ, ಈಗ ನೋಡಿ, ಅದು ನಿಮ್ಮ ಎದುರಿಗೆ ಸಾಕ್ಷಿ ಇದೆ. ಅದೇನೋ ಒಂದಷ್ಟು ಫಿಲ್ಟ್ರ್ ಹಾಕ್ಕೊಂಡು ಏನೂ ಇಲ್ಲ, ಎಲ್ಲ ಓಪನ್. ನಾನೇನು ಹುಟ್ತಾನೆ ಬೆಳ್ಳಕ್ಕೇನು ಹುಟ್ಟಿರಲಿಲ್ಲ, ಆಯಿತಾ? ಜಸ್ಟ್ ರೆಮಿಡೀಸ್, ಸ್ಕಿನ್ ಟೈಪ್, ಆಮೇಲೆ ರೆಮಿಡೀಸಲ್ಲಿ ನಂಬಿಕೆ. ಹೌದು, ಇದು ಹಾಕಿದ್ರೆ ಇದಾಗುತ್ತೆ, ಇದು ನಮ್ಮ ಸ್ಕಿನ್ಗೆ ಹೋಗುತ್ತೆ ಅಷ್ಟೇ. ಕಣ್ಣು ಮುಚ್ಕೊಂಡು ಪಾರ್ಲರ್ನೇ ಸ್ಟಾಪ್ ಮಾಡಿಬಿಡಿ. ಪಿಗ್ಮೆಂಟೇಷನ್ ಇರೋರು ಇದನ್ನು ಮಾಡ್ಕೊಳ್ಳಿ, ಹೇಳ್ತಾ ಇದ್ದೀನಿ. ನಿಮ್ಮ ಸ್ಕಿನ್ಗೆ ಸೂಟ್ ಆಯಿತು ಅಂದರೆ ಪಿಗ್ಮೆಂಟೇಷನ್ ಅಂತ 108 ಸ್ಕಿನ್ ಪ್ರಾಬ್ಲಮ್ಸ್ ವಾಸಿಯಾಗುತ್ತೆ. ಗ್ಲೋ ನೋಡಿದ್ರಿ ಅಲ್ಲ? ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ? ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಈ ಡಬಲ್ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಲೈಕ್, ಶೇರ್, ಸಬ್ಸ್ಕ್ರೈಬ್. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ, ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ಅಬ್ಸಲ್ಯೂಟ್ಲಿ ಫ್ರೀ ನಿಮಗೆ. Like, share, subscribe. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ನಿಮ್ಮ ಅಕ್ಕ ತಂಗಿರಿಗೆ ಶೇರ್ ಮಾಡಿ. ಯಾರ್ಯಾರು ಪಾರ್ಲರ್ಗೆ ಹೋಗ್ತೀರೋ ಪಾರ್ಲರ್ಗೆ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಇದನ್ನು ಮಾಡ್ಕೊಳ್ಳಿ ಅಲ್ವಾ? ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ? ಹೋಗಲ್ಲ. Thank you for watching.